ಇವತ್ತಿನ ವಿಡಿಯೋದಲ್ಲಿ ಗಂಟ್ಲು ಕೆರೆತ, ಗಂಟ್ಲು ನೋವು, ಗಂಟ್ಲಲ್ಲಿ ಹುಣ್ಣಾಗೋದು ಕಡಿಮೆ ಮಾಡಲಿಕ್ಕೆ ಒಂದು ಚಾಕ್ಲೇಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಅಂದಾಗೆ ಗಂಟ್ಲು ನೋವು ಅಷ್ಟೇ ಅಲ್ಲದೆ ರಾತ್ರಿ ವೇಳೆ ಬಿಡದೆ ಕಾಡುವಂತಹ ಕೆಮ್ಮು, ದಿನವಿಡೀ ಆಗುವಂತಹ ಕಿರಿಕಿರಿ, ನೋವು, ಕಫವನ್ನು ಕಡಿಮೆ ಮಾಡಲಿಕ್ಕೆ ಈ ಚಾಕ್ಲೇಟ್ ನಿಮಗೆ ಹೆಲ್ಪ್ ಆಗುತ್ತೆ. ಕಟ್ಟಿರುವಂತಹ ಮೂಗನ್ನು ಕೂಡ ಕ್ಲಿಯರ್ ಮಾಡಲಿಕ್ಕೆ ಈ ರೆಸಿಪಿ ನಿಮಗೆ ಹೆಲ್ಪ್ ಆಗುತ್ತೆ, ಈ ಮನೆಮದ್ದು ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. 8ರಿಂದ 10 ಕಾಳುಮೆಣಸನ್ನು ತೆಗೆದುಕೊಳ್ಳಿ. ಕಾಳುಮೆಣಸಿನಲ್ಲಿ ಪೆಪ್ಪರಿನ್ ಇದೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಹಾಗೂ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸನ್ನು ಕೂಡ ಹೊಂದಿರುತ್ತೆ. ನಿಮ್ಮ ಗಂಟಲು ನೋವು, ಕೆಮ್ಮು, ಕಫವನ್ನು ಕಡಿಮೆ ಮಾಡುತ್ತೆ. 2 ಲವಂಗವನ್ನು ತಗೊಳ್ಳೋಣ. ಲವಂಗದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹಾಗೂ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ ಇದೆ. ನೋವಿನಲ್ಲಿ ಪೇನ್ ಕಿಲ್ಲರ್ ಆಗಿ ವರ್ಕ್ ಆಗುತ್ತೆ. ದೇಹವನ್ನು ಬೆಚ್ಚಗೆ ಮಾಡುತ್ತೆ ಹಾಗೂ ಗಂಟಲು ನೋವು, ಕೆರೆತದಲ್ಲಿ ರಿಲೀಫನ್ನು ಕೊಡುತ್ತೆ. ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರೋದ್ರಿಂದ ಇನ್ಫ್ಲಮೇಷನನ್ನು ಅಥವಾ ಊತವನ್ನು ಕಡಿಮೆ ಮಾಡುತ್ತೆ. ಸ್ವಲ್ಪ ದಾಲ್ಚಿನ್ನಿಯನ್ನು ತೆಗೆದುಕೊಳ್ಳೋಣ. ದಾಲ್ಚಿನ್ನಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರೋದ್ರಿಂದ ನೋವಿನಲ್ಲಿ ರಿಲೀಫನ್ನು ಕೊಡುತ್ತೆ, ಊತವನ್ನು ಕಡಿಮೆ ಮಾಡುತ್ತೆ. ಚಿಕ್ಕ ಚಮಚದಲ್ಲಿ 1 ಚಮಚದಷ್ಟು ಅಜ್ವೈನನ್ನು ತೆಗೆದುಕೊಳ್ಳೋಣ. ಒಂದು ಕಾಲು ಚಮಚ, ದೊಡ್ಡ ಚಮಚ ಆದರೆ ಒಂದು ಕಾಲು ಚಮಚದಷ್ಟು ಆಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಬ್ಯಾಕ್ಟೀರಿಯಾದಿಂದ ಆಗಿರುವಂತಹ ತೊಂದರೆಯನ್ನು ಕಡಿಮೆ ಮಾಡುತ್ತೆ ಹಾಗೂ ನೋವು, ಕಂಜೆಷನ್, ಇರಿಟೇಷನನ್ನು ಕೂಡ ಕಡಿಮೆ ಮಾಡುತ್ತೆ. ಒಂದು ಚಿಕ್ಕ ಚಮಚದಷ್ಟು ಫೆನಲ್ ಸೀಡ್ಸ್ ಅಥವಾ ಸೊಂಪು ಕಾಳನ್ನು ಬಳಕೆ ಮಾಡ್ಕೊಳ್ಳೋಣ. ಇದು ಸೂದಿಂಗ್ ಪ್ರಾಪರ್ಟೀಸನ್ನು ಹೊಂದಿರುತ್ತೆ. ಗಂಟ್ಲಲ್ಲಿ ಆಗಿರುವಂಥ ಇರಿಟೇಷನ್, ಕಿರಿಕಿರಿ ಹಾಗೂ ನೋವನ್ನು ಕಡಿಮೆ ಮಾಡಿಬಿಟ್ಟು ರಿಲೀಫನ್ನು ಕೊಡುತ್ತೆ. ಸೊ ನೆಕ್ಸ್ಟ್ ನಾವು ಶುಂಠಿಯನ್ನು ತೆಗೆದುಕೊಳ್ಳೋಣ. ಶುಂಠಿಯನ್ನು ನಾವು ಗ್ರೇಟ್ ಮಾಡಿಬಿಟ್ಟು ಇದರ ರಸವನ್ನು ಹಿಂಡ್ಕೊಳ್ಳೋಣ. ಶುಂಠಿ ಕೂಡ ಅಷ್ಟೇ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರೋದ್ರಿಂದ ಊತವನ್ನು ಹಾಗೂ ನೋವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಹಾಗೂ ಕಫ, ಕೆಮ್ಮನ್ನು ಕೂಡ ನಿವಾರಣೆ ಮಾಡುತ್ತೆ. ಸೊ ಇವಾಗ ನಾನು ಈ ತೆಗೆದುಕೊಂಡಿರುವಂತಹ ಎಲ್ಲ ವಸ್ತುಗಳನ್ನು ಕುಟ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ಶುಂಠಿಯ ರಸವನ್ನು ಕೂಡ ರೆಡಿ ಮಾಡ್ತೀನಿ. ಸೊ ಎಲ್ಲ ವಸ್ತುಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ನಾವು ಬೆಲ್ಲವನ್ನು ಹಾಕ್ಕೊಳ್ಳೋಣ. 3 ಚಮಚದಷ್ಟು ಬೆಲ್ಲ ಇದೆ, ಬೆಲ್ಲದ ಪುಡಿ ಇದೆ. ಇದ್ರ ಜೊತೆಗೇ ಸ್ವಲ್ಪನೇ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಗಟ್ಟಿ ಬರಬೇಕು ಅಂದ್ಬಿಟ್ಟು. ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸೊ ಇದ್ರ ಜೊತೆಗೇ ನಾವು ಕುಟ್ಕೊಂಡು ಪುಡಿ ಮಾಡ್ಕೊಂಡಿರುವಂಥ ಪುಡಿಯನ್ನು ಹಾಕೋಣ. ಬೇಕಿದ್ದರೆ ಒಂದು ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿಯನ್ನು ಕೂಡ ಸೇರಿಸ್ಕೋಬೋದು. ಹಾಗೆ ಶುಂಠಿ ರಸವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಸೊ ತಳ ಬಿಡಬೇಕು, ಅಲ್ಲಿವರೆಗೆ ನೀವು ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಬೇಗ ಬೇಗ ಮಾಡಿ, ಇಲ್ಲಾಂದರೆ ಬೆಲ್ಲ ಏನಿರುತ್ತೆ ಸುಟ್ಟು ಹೋಗ್ಬಿಡತ್ತೆ. ಹಾಗೆ ಇದು ತಿನ್ನೋಕ್ಕೆ ಅಷ್ಟು ಚೆನ್ನಾಗಿ ಆಗಲ್ಲ. ಹಾಗಾಗಿ ಬೇಗ ಬೇಗ ಇದನ್ನು ಮಾಡ್ಕೊಳ್ಳಿ. ನೋಡಿ, ಈ ಬೆಲ್ಲ ಕೂಡ ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ಒಂದು ಬಟರ್ ಪೇಪರ್ ಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಹಾಕಿ ಇಡ್ಬೋದು. ಗಟ್ಟಿಯಾದಾಗ ಇದು ಚೆನ್ನಾಗಿ ತೆಗೆದ್ಬಿಟ್ಟು ನಾವು ಚೀಪ್ಕೋಬೋದು. ಚಿಕ್ಕ ಮಕ್ಕಳಿಗಾದರೆ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ, ದೊಡ್ಡವರಾದರೆ ದಿನಕ್ಕೆರಡು ಈ ಉಂಡೆಗಳನ್ನು ಅಥವಾ ಈ ಚಾಕ್ಲೇಟನ್ನು ಚೀಪ್ಬೋದು. ಮೇಲಿಂದ ಬೇಕಿದ್ದರೆ ಬಿಸಿನೀರನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಗಂಟ್ಲು ನೋವು, ಗಂಟ್ಲು ಕೆರೆತ, ಕಫ, ಕೆಮ್ಮು ನಿವಾರಣೆ ಆಗ್ತಾ ಬರುತ್ತೆ. ಹಾಗೂ ರಾತ್ರಿ ವೇಳೆ ಚೀಪ್ತಾ ಇರೋದ್ರಿಂದ ಬಿಡದೆ ಕಾಡುವಂಥ ಕೆಮ್ಮಿನಲ್ಲಿ ನಿಮಗೆ ರಿಲೀಫ್ ಕೊಡುತ್ತೆ. ಇದನ್ನು ನೀವು ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ಪದೇ ಪದೇ ಹೋಮ್ ರೆಮಿಡೀಸ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಈ ರೀತಿಯ ಒಂದು ಚಾಕ್ಲೇಟನ್ನು ಅಥವಾ ಉಂಡೆಗಳನ್ನು ಮಾಡಿಟ್ಕೊಂಡ್ಬಿಟ್ರೆ ನೀವು ನಿಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ಮಕ್ಕಳು, ದೊಡ್ಡವರು ಎಲ್ಲರೂ ಸಹ ಇದನ್ನು ಬಳಕೆ ಮಾಡ್ಕೊಳ್ಬೋದು. ಸ್ನೇಹಿತರೆ, ಇವತ್ತಿನ ಈ ಯೂಸ್ಫುಲ್ ಆಗಿರುವಂಥ ರೆಮಿಡಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.